ಇದು ಏನು ಅಂದರೆ ನಾವು ಇದು
ಬೆಳಿಗ್ಗೆ 11 ಗಂಟೆಗೆ ಹೋದ್ವಿ, 1 ಗಂಟೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳಿದರೆ ಸ್ವಲ್ಪ ಜೈಪುರಕ್ಕೆ ಹೋಗೋಕ್ಕಿದೆ, ನಾಡ ಕಚೇರಿಗೆ ಹೋಗಬೇಕು ಅಂತ ಹೊರಟಿದ್ದೀನಿ. ಯಾಕಂತ ಹೇಳಿದ್ರೆ ನನ್ನ ಗಂಡಂದು ಜಾತಿ ಸರ್ಟಿಫಿಕೇಟ್ ಇಲ್ಲ, ಜಾತಿ ಸರ್ಟಿಫಿಕೇಟ್ ಬೇಕಿತ್ತು ಯಾವುದಕ್ಕೂ. ಹಾಗಾಗಿ ಜಾತಿ ಸರ್ಟಿಫಿಕೇಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ. ಮಾಡಿಸೋಕ್ಕೆ ಅದು ಏನೇನೋ ಕೇಳ್ತಾರೆ, ಹಳೇದು ಬೇಕು, ಅದು ಬೇಕು, ಇದು ಬೇಕು ಅಂತ. ಅದೇನೂ ಇಲ್ಲ ಅಂತ ಹೇಳಿದ್ದಕ್ಕೆ ಇದೇನೋ ಅವ್ರ ಪ್ರೂಫ್ ತೊಗೊಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗ್ತಾ ಇದ್ದೀವಿ. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನಗೆ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಮಗಳು ಹುಟ್ಟಿರೋದು ಮಾತೃವಂದನ ಅಮೌಂಟ್ ಏನಾದರೂ ಬಂದಿದೆಯಾ ಅಂತ ನೋಡೋಣ ಅಂತ ಹೇಳ್ಕೊಂಡು ಪಾಸ್ಬುಕ್ ಇಟ್ಕೊಂಡಿದ್ದೀನಿ. I think ಬಂದಿರಲ್ಲ, ಎಲ್ಲಾದರೂ ಒಂದು ಕ್ಯೂರಿಯಾಸಿಟಿ ಬಂದಿರ್ಬೋದೇನೋ ಅಂತ. ಎಲ್ಲಾದರೂ ಒಂದು ಸ್ವಲ್ಪ ಒಂದು 5,000 ಬರುತ್ತಾ ಅಂತ ಹೇಳಿದರು. ಅದೆಲ್ಲ ಬಂದರೆ ಏನಾದರೂ ಒಂದು ಚಿಕ್ಕದೇನಾದರೂ ಮಗಳಿಗೆ ಏನಾದರೂ ತೊಗೊಳಕ್ಕಾಗುತ್ತಲ್ಲ ಅಂತ ಅಷ್ಟೇ. ಅಂತೂ ನೋಡಿ ಹೇಗೆ ಇದೆ ಅಂತ ಹೇಳಿದರೆ, ಬಿಸಿಲು ಇಲ್ಲ, ಈ ಕಡೆ ಮೋಡನೂ ಇಲ್ಲ, ಮಳೆನೂ ಇಲ್ಲ, ಆ ಥರ ಆಗಿದೆ. ಇಷ್ಟು ದಿನ ಹಳೆ ವ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇದ್ದೆ ಬಿಸಿಲು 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 ಅಂತ. ಆದರೆ ಇವತ್ತು ತೋರಿಸ್ತಾ ಇದ್ದೀನಿ, ಇವತ್ತು ಸ್ವಲ್ಪ ಮೋಡ ಆಗಿದೆ. ಬಿಸಿಲು ಬರ್ತಾ ಇದೆ, ಆದರೆ ಮೋಡ ಆಗಿದೆ. ಈಗ ಗದ್ದೆ ಕುಯ್ಕೊಂಡವರಿಗೆಲ್ಲ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಓ, ಗದ್ದೆ ಕುಯ್ದಾಗಿದೆ, ಭತ್ತ ಏನು ಮಾಡೋಣ ಮಳೆ ಬಂದರೆ ಅಂತ ಎಲ್ಲ ಅನಿಸ್ತಾ ಇರುತ್ತೆ. ಇವಾಗ ಕೊಯ್ದು ಹೊತ್ಕೊಂಡ್ಬಿಟ್ಟವರು ಬಚಾವಾಗ್ಬಿಡ್ತಾರೆ, ಕೊಯ್ಯೋಕ್ಕೂ ಮುಂಚೆ ಇದ್ದವರು ಬಚಾವಾಗ್ತಾರೆ. ಕೊಯ್ದು ಇಟ್ಟಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಭತ್ತ ಎಲ್ಲ ಕೆಳಗಡೆ ಉದ್ರೋಗಿ ಲಾಸ್ ಆಗಿಬಿಡುತ್ತಲ್ವ. ನಮ್ಮ ಅಕ್ಕ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ಲು, ಹಾಗಾಗಿ ಬಂದಿದ್ದಾಳೆ, ಇಲ್ಲಿ ಊರಿಗೆ ಬಂದಿದ್ದಾಳೆ. ನನ್ನ ಮಗಳು ಸಣ್ಣವಳಲ್ವ, ಚಿಕ್ಕವಳಲ್ವ, ನನಗೊಬ್ಳಿಗೆ ಹೋಗೋಕೆ ಕರ್ಕೊಂಡೋಗಲ್ಲ ಅಂತ ನಾನು ಎಲ್ಲಿಗೆ ಹೋಗೋದಾದ್ರೂ ಅವಳನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ. ಯಾಕಂದರೆ ಅವಳು ಕರ್ಕೋತಾಳೆ, ಸ್ವಲ್ಪ ಹೊತ್ತು ನಾನು ಕರ್ಕೋತೀನಿ, ಸ್ವಲ್ಪ ಹೊತ್ತು ಅವಳು ಕರ್ಕೋತಾಳೆ ಅಲ್ವಾ. ನನಗೊಬ್ಳಿಗಾದರೆ ಕಷ್ಟ ಆಗುತ್ತಂತ ಅವಳನ್ನ ಯಾವಾಗಲೂ ಕರ್ಕೊಂಡು ಹೋಗ್ತೀನಿ. ಇಂಜೆಕ್ಷನ್ಗಾಗಲಿ ಹೊರಗಡೆ ಹೋಗೋದಾಗಲಿ ಏನೇ ಇದ್ದರೂ ನಾನು ನಮ್ಮಮ್ಮನ ಇಲ್ಲ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತೀನಿ. ನಮ್ಮ ಅತ್ತೆನೂ ಬರ್ತಾರೆ, ಆದರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಕಾಫಿ ಹಣ್ಣು ಸೀಸನ್ನೆಲ್ಲ. ಹಾಗಾಗಿ ಅಮ್ಮ ಇರ್ತಾರಲ್ಲ, ಅಮ್ಮನ ಅಕ್ಕನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾರೋ ಬಂದರು ಅನಿಸುತ್ತೆ, ನಮ್ಮನೆ ನಾಯಿಗಳೆರಡೂ ಕೂಗ್ತಾ ಇದ್ದಾವೆ ನೋಡಿ. ಯಾರಾದರೂ ಬಂದ ತಕ್ಷಣ ನಾಯಿಗಳಿಗೆ ಹೇಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಬಂದ ತಕ್ಷಣವೂ ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತವೆ. ಅಲ್ಲಿ ಯಾರೋ ಬಂದರು ಅನಿಸುತ್ತೆ ನೋಡಿ, ಬಂದರು ಹೌದು, ಗೇಟ್ ತೆಗಿತಾ ಇದ್ದಾರೆ. ನಮ್ಮಜ್ಜ ಬಂದರು, ಗೇಟ್ ತೆಗಿತಾ ಇದ್ದಾರೆ. ಹಾಂ, ಜೈಪುರಕ್ಕೆ ಹೋಗೋಣ ಅಂತ ಚೂರು ನಾಡ ಕಚೇರಿಗೆ ಹೋಗ್ಬೇಕಿತ್ತಾ? ಹಾಂ, ಆಟೋದಲ್ಲಿ ಹೋಗೋದು. ನಮ್ಮ ಅಜ್ಜ ಬಂದ್ರಲ್ವಾ, ಇದನ್ನು ತಂದು ಕೊಟ್ಟಿದ್ದಾರೆ. ಇದು ಏನು ಅಂದರೆ, ನಾವು ಇದು ದೊಡ್ಲಿಕಾಯಿ ಅಂತ ಹೇಳ್ತೀವಿ. ಹುಳಿ, ಇದರಲ್ಲಿ ಹುಳಿ ಇರುತ್ತೆ, ಇದರಲ್ಲಿ ಉಪ್ಪಿನಕಾಯಿನೂ ಮಾಡ್ತಾರೆ. ಇದ್ರದ್ದು ಹೆಸರೇ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ದೊಡ್ಲಿಕಾಯಿ ಅಂತ ಹೇಳ್ತೀವಿ. ಇದ್ರ ಸಿಪ್ಪೆ ತೆಗೆದ್ಬಿಟ್ಟು ಉಪ್ಪಿನಕಾಯಿ ಹಾಕ್ತಾರೆ, ಒಳಗಡೆ ಹುಳಿನ ಸಾಂಬಾರ್ಗೆ ಹಾಕ್ತಾರೆ. ಅದನ್ನೇ ಇವಾಗ ತಂದು ಕೊಟ್ಟಿದ್ದವರು.
ಈ ಗಿಡನ ನಾವು ಏನು ಗಿಡ ಅಂತಲೂ ಗೊತ್ತಿರಲಿಲ್ಲ ನಮಗೆ. ಸಣ್ಣಕ್ಕಿತ್ತು, ಸಣ್ಣದರಲ್ಲೇ ಕಾಯಿ ಆಗ್ತಾ ಇರ್ತಿತ್ತು. ಇಲ್ಲೆಲ್ಲ ಪೇರ್ಲೆಕಾಯಿ ಅಂತ ಹೇಳ್ತಾರೆ. ಇದು ಪೇರ್ಲೆಕಾಯಿ ಅಲ್ಲ ಅನಿಸುತ್ತೆ, ಯಾಕಂದರೆ ಇದು ಪೇರ್ಲೆಕಾಯಿ ಟೇಸ್ಟೇ ಇರಲ್ಲ, ಹುಳಿ ಇರುತ್ತೆ. ಹಣ್ಣಾಗ್ಬಿಟ್ರೆ ಸ್ವಲ್ಪ ಸ್ವೀಟ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಗೊಂಚಲು ಗೊಂಚಲು ಬಿಡುತ್ತೆ ನೋಡಿ. ಇಲ್ಲಷ್ಟು ಗೊಂಚಲು ಬಿಟ್ಟಿದೆ, ಇಲ್ಲಷ್ಟಿದೆ, ಇಲ್ಲಿ ಸುಮಾರಾಗಿದೆ ನೋಡಿ, ಇಡೀ ಸುತ್ತನೂ ಆಗಿದೆ. ಇದು ಚಿಗುರಿನ್ನು, ಹಾಗಾಗಿ ಈ ಥರ ಇದೆ ನೋಡಿ. ಅಷ್ಟೆತ್ತರ ಹೋಗಿದೆ ಇದು ಗಿಡ ಬಂದು ಇಷ್ಟೇ ಇರೋದು, ದೂರದಿಂದ ತೋರಿಸಿ ಇಷ್ಟೇ ಇರೋದು ನೋಡಿ ಇಷ್ಟು. ಇದು ಮರ ಆಗುತ್ತೋ ಏನೋ ಗೊತ್ತಿಲ್ಲ, ಸಣ್ಣದ್ರಲ್ಲೇ ಬಿಡುತ್ತಪ್ಪ ಕಾಯಿ. ತುಳಸಿ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದು ನಾವು ನೆಟ್ಟಿರೋದಲ್ಲ, ಇದು ಬೀಜ ಹಾಕಿದ್ರೆ ಈ ಥರ ಬೆಳೆಯುತ್ತೆ. ಬೀಜ ಬಂದು ಇದೇ ಬೀಜ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಬಿದ್ದು ಹುಟ್ಟಿರೋ ತುಳಸಿ. ಇದು ತುಳಸಿ ಬೀಜ ಇದು. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಣಿಸ್ಬೋದು, ಇಲ್ಲಿದೆ ನೋಡಿ. ಇಲ್ಲಿ ಗುಲಾಬಿ ಗಿಡನೆಲ್ಲ ನಮ್ಮಮ್ಮ ಹೆಂಗೆ ಮಾಡಿದ್ದಾರೆ ನೋಡಿ, ಅದಕ್ಕೆ ಮಣ್ಣೆಲ್ಲ ಹಾಕಿ ಇಟ್ಟಿದ್ದಾರೆ. ಈ ಥರ ಮಣ್ಣು ಹಾಕಿದ್ರೆ ಹೂ ಚೆನ್ನಾಗಿ ಬೆಳೆಯುತ್ತೆ ನೋಡಿ. ಈ ಥರ ಎಲ್ಲ ಗಿಡಕ್ಕೂ ಅದೇ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ಇದು ಬಂದು ಹೂ ಬಿಟ್ಟಿದೆ, ಇದು ಪೇಟೆ ಗುಲಾಬಿ. ಹಾಗಾಗಿ ಇದು ನೋಡಿ ಸಾಂಬಾರ್ ಬಳ್ಳಿ ಸೊಪ್ಪು ಅಂತ ಹೇಳ್ತೀವಿ. ಇದು ಮಕ್ಳಿಗೆ ಶೀತ ಆದಾಗೆಲ್ಲ ಕೊಡ್ತಾರೆ. ಶೀತ ಆದಾಗ ಜೇನುತುಪ್ಪ ಹಾಕಿ ಸುಟ್ಬಿಟ್ಟು ನೆಕ್ಸ್ತಾರೆ ಇದನ್ನು. ತುಂಬ ಒಳ್ಳೆಯದು, ಶೀತ ಕಫ ಎಲ್ಲ ನೀರಾಗ್ಬಿಡುತ್ತೆ ಇದರಲ್ಲಿ. ಫ್ರೆಂಡ್ಸ್, ಅಲ್ಲೇ ಎಲ್ಲೋ ಒಂದು ಕಡೆ ಕುರಿ ಕೂಗ್ತಾ ಇದೆ, ಕೇಳಿಸ್ಬೋದು, ನಾನು ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಅದು ಇಲ್ಲೇ ಇಲ್ಲ ಅಲ್ಲ, ತುಂಬ ದೂರದಲ್ಲಿ ಕೂಗ್ತಾ ಇದೆ. ಅದು ನಮಗೆ ಹತ್ರದಿಂದ ಕೂಗ್ದಂಗೆ ಕೇಳಿಸುತ್ತೆ ಅಷ್ಟೆ. ನೋಡಿ, ಕೇಳಿಸ್ತಾ ಇರ್ಬೋದು. ನಮ್ಮ ಮನೆಯವ್ರು ಬಂದು ನಿಂತ್ಕೊಂಡಿದ್ದಾರೆ, ನಮ್ಮ ಅಕ್ಕ ಹೋಗ್ತಾ ಇದ್ದಾಳೆ ಪಾಪು ಕರ್ಕೊಂಡು. ನಾವಿವಾಗ ಹೋಗ್ತಾ ಇದ್ದೀವಿ, ಹೋಗಿದ್ದ ಕೆಲಸ ಆಗುತ್ತೋ ಇಲ್ವೋ ನೋಡೋಣ. ಇವಾಗ ಇಲ್ಲೊಂದು ಫಾಲ್ಸ್ ಕಾಣಿಸುತ್ತೆ ನೋಡಿ, ಅದು ನಾನು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ನಮಗಿದು ತುಂಬ ಹತ್ತಿರ ಆಗುತ್ತೆ ಈ ಫಾಲ್ಸ್. ಟೂರಿಸ್ಟ್ಗಳೆಲ್ಲ ಇದನ್ನೇ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇವಾಗ ನಾವು ಪೇಟೆಗೆ ಬಂದಿದ್ದೀವಿ, ಜೈಪುರಕ್ಕೆ ಬಂದ್ವಿ. ಇವಾಗ ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಭತ್ತ ಕೊಯ್ದಿರೋ ಹುಲ್ಲು ಕಟ್ತಾ ಇದ್ದಾರೆ ಟ್ಯಾಕ್ಟ್ರಿಗೆ. ಅದನ್ನು ದನಗಳೆಲ್ಲ ತಿಂತವೆ, ಹಾಗಾಗಿ ಅದನ್ನು ಭತ್ತ ತೆಗೆದ ತಕ್ಷಣ ಮಾರ್ತಾರೆ ಅದನ್ನು.
ಫ್ರೆಂಡ್ಸ್, ಹೋಗಿದ್ದ ಕೆಲಸ ಯಾವುದೂ ಆಗಿಲ್ಲ, ಹೋಗ್ಬಿಟ್ಟು ಬಂದ್ವಿ. ಬೆಳಗ್ಗೆ 11 ಗಂಟೆಗೆ ಹೋದ್ವಿ, 1 ಗಂಟೆ ಆಗಿದೆ ವಾಪಸ್ ಬಂದು. ಯಾಕಂದರೆ ಇವಾಗ ಶನಿವಾರ ಆಗಿರೋದ್ರಿಂದ ಲಾಯರ್ ಸಿಗಲ್ಲ, ಲಾಯರ್ ನೋಟ್ರಿ ಆಗಬೇಕಂತೆ, ಹಾಗಾಗಿ ಲಾಯರ್ ಸಿಗಲ್ಲ.
ಅವ್ರಿಷ್ಟು ತನಕ ಜಾತಿ ಸರ್ಟಿಫಿಕೇಟ್ ಯಾರೂ ಅವ್ರ ಮನೇಲಿ ಮಾಡಿಸೇ ಇಲ್ಲ. ನಂದಿದೆ, ನಂದು ಅವ್ರಿಗೆ ಆಗಲ್ಲ ಮಾಡ್ಸೋಕ್ಕೆ. ಅವ್ರ ಅಪ್ಪ ಅಮ್ಮಂದು ಯಾರ್ದಾರು ಇದ್ದರೆ ಆಗುತ್ತಂತೆ ಮಾಡೋಕೆ. ಆದರೆ ಇವಾಗ ಅವ್ರದ್ದು ಯಾರ್ದು ಇಲ್ಲ ಅನ್ನೋದ್ರಿಂದ ನಾವು ಒಂದು ಅಪ್ಲಿಕೇಶನ್ ಬರೆದ್ಬಿಟ್ಟು ಲಾಯರ್ ಸೈನ್ ಹಾಕ್ಸ್ಬಿಟ್ಟು ಕೊಡಬೇಕು. ಇವಾಗ ಶನಿವಾರ ಆಗಿದ್ರಿಂದ ಲಾಯರ್ ಇರಲ್ಲ ಅಂತ ಹೇಳಿದರು, ಸೋಮವಾರ ಬರೋಕ್ಕೆ ಹೇಳಿದ್ರು. ಸುಮ್ಮನೆ ಅಲ್ಲಿ ತನಕ ಹೋಗಿ ವಾಪಸ್ ಬಂದ್ವಿ.
ಮನೆಯೆಲ್ಲ ಗುಡಿಸ್ಕೊಬಿಟ್ಟೆ. ಇವಾಗ ಸ್ವಲ್ಪ ಗುಡಿಸ್ಕೊಂಡಿದ್ದೀನಿ. ಸ್ವಲ್ಪ ಗುಡಿಸಿದೆ, ಮತ್ತು ಆಗಲಿಲ್ಲ, ಬೆನ್ನು ಸ್ಟಾರ್ಟ್ ಆಯಿತು, ಹಾಗಾಗಿ ಬಿಟ್ಬಿಟ್ಟೆ. ಅವಳು ಗುಡಿಸ್ಕೋತಾಳೆ ಅಕ್ಕ. ಅಕ್ಕ ಎಲ್ಲ ಕೆಲಸ ಮಾಡ್ಕೊಡ್ತಾಳೆ, ಅವಳೊಬ್ಳೆ ಮಾಡಬೇಕಲ್ಲ ಅಂತ ನಾನು ಸ್ವಲ್ಪ ಗುಡಿಸ್ಕೊಟ್ಟೆ. ಆಮೇಲೆ ಇನ್ನೇನಂದರೆ ಅಮ್ಮ ಇದಕ್ಕೆ ಹೋಗಿದ್ದಾರೆ, ಗದ್ದೆ ಕೊಯ್ಲಿಗೆ ಹೋಗಿದ್ದಾರೆ. ಇವಾಗ ಹೇಗಂತ ಅಂದರೆ ನಮ್ಮ ಮನೆಗೆ ಯಾರ್ಯಾರು ಬರ್ತಾರೆ ಅವ್ರ ಮನೆಗೆ ನಾವು ಹೋಗಲೇಬೇಕು ಗದ್ದೆ ಕೊಯ್ಯೋಕ್ಕೆ. ಹಾಗಾಗಿ ನಮ್ಮಮ್ಮ ಹೋಗಿದ್ದಾರೆ. ನಿನ್ನೆ ಹೋಗಿರಲಿಲ್ಲ, ಅಪ್ಪ ಹೋಗಿದ್ದರು. ಇವತ್ತು ಅಮ್ಮ ಹೋಗಿದ್ದಾರೆ. ಇವತ್ತು ಇನ್ನೊಬ್ರ ಮನೆಗೆ ನಮ್ಮಪ್ಪ ಹೋಗಿದ್ದಾರೆ. ಹಾಗಾಗಿ ನಾನು ನಮ್ಮಕ್ಕ ಜೈಪುರಕ್ಕೆ ಹೋದ್ವಿ. ತುಂಬಾ ಸುಸ್ತಾಗ್ಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ಗಾಡೀಲಿ ಹೋಗಿ ಗಾಡೀಲಿ ಬಂದ್ರೂ ಸುಸ್ತಾಗ್ಬಿಡ್ತು. ಫ್ರೆಂಡ್ಸ್, ನಾನು ಈ ವ್ಲಾಗ್ನ ನಾಡಿದ್ದು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಶನಿವಾರ, ಭಾನುವಾರ, ಸೋಮವಾರ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ನಾಡಿದ್ದಾದರೂ ಜಾತಿ ಸರ್ಟಿಫಿಕೇಟ್ ಆಗುತ್ತಾ ಅಂತ ನೋಡ್ತೀನಿ. ಅಳ್ತಾ ಇದ್ದಾಳೆ ನೋಡಿ, ಇಲ್ಲೇ ಮಲ್ಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊನ್ನೆ ನಾನು ಶನಿವಾರ ಆಗಿರೋದ್ರಿಂದ ನಾಡ ಕಚೇರಿಗೆ ಹೋಗಿದ್ರೂ ಕೆಲಸ ಆಗಲಿಲ್ಲ. ಹಾಗಾಗಿ ಇವತ್ತು ಮತ್ತೆ ಹೊರಟಿದ್ದೀವಿ, ನಾನು ನಮ್ಮಕ್ಕ. ಇವತ್ತು ಹೋಗಿರೋ ಕೆಲಸ ಆಗಿಲ್ಲ ಅಂದರೆ ಸರಿಯಾಗಿ ಬೈಸ್ಕೊಬಿಡ್ತೀನಿ ನಮ್ಮ ಮನೆಯವ್ರ ಹತ್ರ. ಯಾಕಂತ ಹೇಳಿದರೆ ನಾನು ಒಂದು 2-3 ವಾರದಿಂದ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದೀನಿ. ಹಾಗಾಗಿ ಮೊನ್ನೆ ಶನಿವಾರ ಹೋದ್ವಿ, ಅವತ್ತಾಗಿಲ್ಲ. ಸೋಮವಾರ ಒಂದಿನ ನೋಡೋಣ ಅಂತ ಹೇಳಿದ್ದೀನಿ. ಹಾಗಾಗಿ ಇವತ್ತು ಆದರೆ ಆಗುತ್ತೆ. ನಮ್ಮನೆ ಚಿನ್ನು ಚಿನ್ನು ಅಂತ ಹೇಳಿದರೆ ತುಂಬ ದಪ್ಪ ಇತ್ತು ಆವಾಗ. ಇದನ್ನು 1-2 ವರ್ಷದ ಹಿಂದೆ ಬಂದು ಸೇರಿರೋದು ನಮ್ಮ ಮನೆಗೆ. ನಾವೇನು ತಂದು ಸಾಕಿರೋದಲ್ಲ. ನಾವಿಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರುವಾಗ ನಮ್ಮ ಹಿಂದೆನೇ ಬಂತು, ಚಿಕ್ಕಕ್ಕಿತ್ತು ಆವಾಗ. ಚಿಕ್ಕ ಸ್ವಲ್ಪ ದೊಡ್ಡಾಗಿ ದಪ್ಪ ದಪ್ಪ ಇತ್ತು. ಅದಕ್ಕೆ ಇವಾಗ ಹುಷಾರಿಲ್ಲ ಆಗಿದೆ ಅನಿಸುತ್ತೆ, ಹಾಗಾಗಿ ಫುಲ್ ವೀಕ್ ಆಗಿದೆ. ಚಿನ್ನು ಬಾ ಅಂದ ತಕ್ಷಣ ಬರ್ತಾಳೆ. ಬಾ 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 ಬಾ. ಹೋಗಿ ಬಂದಾಯಿತು. ಬೆಳಗ್ಗೆನೇ ಹೊರಟಿದ್ವಿ, ಇವಾಗ 3 ಗಂಟೆ ಆಗಿದೆ. ಅಲ್ಲಿ ಏನೂ ಕೆಲಸನೇ ಆಗಲ್ಲ, ಹಾಗಾಗಿ ವಾಪಸ್ ಬಂದುಬಿಟ್ವಿ. ಎಷ್ಟು ಕಷ್ಟ ಆಗುತ್ತಾ ಅಂತ ಹೇಳಿದರೆ, ಜಾತಿ ಸರ್ಟಿಫಿಕೇಟ್ ನಮಗೇನು ಅಷ್ಟೇ ಒಂದು ಮುಖ್ಯ ಆಗಿರಲಿಲ್ಲ ಆವಾಗ. ನಂದಿತ್ತು, ಅವ್ರದ್ದೇನು ಅಷ್ಟೊಂದು ಸ್ಕೂಲಲ್ಲಾಗಲಿ ಎಲ್ಲೂ ಕೇಳ್ತಾ ಇರಲಿಲ್ಲ. ಇವಾಗ ಮೇಯ್ನಾಗಿ ಅದು ಬೇಕೇ ಬೇಕಂತೆ, ಹಾಗಾಗಿ ಅದನ್ನು ಮಾಡಿಸೋಣ ಅಂತ. ಅಲ್ಲಿ ಎಲ್ಲ ಆದ ತಕ್ಷಣ ಸರ್ವರ್ ಇರಲ್ಲ, ಸರ್ವರ್ ಓಪನ್ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದು ವಾರ ಬಿಟ್ಟು ಫೋನ್ ಮಾಡ್ತೀನಿ OTP ಕೇಳೋಕ್ಕೆ ಅಂತ ಹೇಳಿದ್ದಾರೆ. ಹಾಗಾಗಿ ಕೊಟ್ಬಿಟ್ಟು ಬಂದಿದ್ದೀವಿ ಎಲ್ಲ. ಇನ್ನು ನಾನು ಹೋಗಲ್ಲ, ಯಾಕಂದರೆ ಪಾಪು ಕರ್ಕೊಂಡು ಹೋಗೋಕೆ ತುಂಬ ಕಷ್ಟ ಆಗುತ್ತೆ. ಬೆಳಿಗ್ಗೆ ಹೋದರೆ ಮಧ್ಯಾಹ್ನನೇ ಬರೋಕ್ಕಾಗುತ್ತೆ. ಹಾಗಾಗಿ ಇವ್ರಿಗೆ ಇವ್ರದ್ದೇ ನಂಬರ್ ಕೊಟ್ಟು ಬಂದಿದ್ದೀನಿ, ಇವರೇ ಹೋಗ್ತಾರೆ. ಅಂದರೆ ನಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿದ್ವಿ, ನಂದು ಕೊಟ್ಟು ಬಂದಿದ್ದೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಎಲ್ಲರೂ ಹೊಸಬ್ರೇ ಆಗಿರ್ತೀರ, ಯಾಕಂದರೆ ಹೊಸ ಚಾನಲ್ ಅಂತ ನಿಮಗೂ ಗೊತ್ತಿದೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.